ಜೈ ಹಿಂದ್, ನಮಸ್ತೆ, ವಂದೇ ಮಾತರಂ, ಜೈ ಕರ್ನಾಟಕ. ನಾನು ನಿಮ್ಮ ಸಾಮಾನ್ಯ ಭಾರತೀಯ. ಸಾರಿ, ಇನ್ಮೇಲೆ ಸಾಮಾನ್ಯ ಭಾರತೀಯ ಅಲ್ಲ, ದೇವರ ಮಗ. ಏನಿದು ಹೊಸ ಹೆಸರು ಇಟ್ಕೊಂಡ್ಬಿಟ್ಟಿದ್ದಾನೆ ದೇವರ ಮಗ ಅಂತ ಹೇಳಿ ಅದು ಕಾರಣ ಇದೆ. ನಮ್ಮಮ್ಮ ಅವರು ನನಗಿಟ್ಟಂತ ಹೆಸರು ಅದು. ಏನು ಎಲ್ಲ ಬಂದು ಎಲ್ಲ ಏನೋ ಸ್ಟಿಕ್ಕರ್ ಎಲ್ಲ ಬಾವುಟ ಬೇರೆ ಆರಿಸಿದಾನೆ, ಯೆಲ್ಲೋ ಕಲರ್ ಡ್ರೆಸ್ ಬೇರೆ ಹಾಕಿದಾನೆ, ವಿಧಾನಸೌಧ ಮುಂದೆ ಬೇರೆ ಇದ್ದಾನೆ, ಎದುರುಗಡೆ ಹೈಕೋರ್ಟ್ ಇದೆ. ನಿಮ್ಮೆಲ್ಲರ ಆಶೀರ್ವಾದ ತಗೊಳ್ಳೋದಕ್ಕೆ ಬಂದಿದ್ದೀನಿ. ಯಾವ ವಿಚಾರ ಅಂದ್ರೆ, ಈಗ ನಮ್ದು ಒಂದು ರೈತರ ಆತ್ಮಹತ್ಯೆಯನ್ನ ನಿಯಂತ್ರಣ ಮಾಡೋದಕ್ಕೋಸ್ಕರ. ಸಾರಿ, ಹತ್ರ ಗಾಡಿಗಳ ಸೌಂಡ್ ಸರಿಯಾಗಿ ಕೇಳಿಸ್ತಾ ಇದೆಯಾ ಗೊತ್ತಿಲ್ಲ, ಬೇಜಾರ್ ಮಾಡ್ಕೋಬೇಡಿ. ಯಾಗದ ಮುಖ್ಯ ಗುರಿ ಮತ್ತೆ ಉದ್ದೇಶ ಏನಪ್ಪಾ ಅಂದ್ರೆ, ಮುಖ್ಯವಾಗಿ ಈ ಒಂದು ಅಶ್ವಮೇಧ ಯಾಗ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಈಗ ನಮ್ಮ ಹತ್ರ ಒಂದು ಚಿಕ್ಕ ಡೇಟಾ ಇದೆ ಒಂದು ರೈತರದ್ದು. ಆ ರೈತರು ಈಗಾಗಲೇ ಆಲ್ರೆಡಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವರ ಜಮೀನೇನಿದೆ, ಭೂಮಿ ಏನಿದೆ, ಅದು ಕೆಲವೊಂದು ಬ್ಯಾಂಕುಗಳು ಮತ್ತು ಸಹಕಾರಿ ಸಂಘ ಸಂಸ್ಥೆಗಳು ಅವುಗಳನ್ನ ಒತ್ತುವರಿ ಮಾಡಿದೆ. ಅಡಮ ಒತ್ತುವರಿ ಮಾಡ್ಕೊಳ್ಳೋದು, ಜಪ್ತಿ ಮಾಡೋದು ಅಂತಾರಲ್ಲ, ಆ ತರ ಜಪ್ತಿ ಒತ್ತುವರಿ ಆಗಿದೆ. ಈ ಒಂದು ಯಾತ್ರೆಯ ಮೂಲಕ ಅವರ ಜಮೀನುಗಳನ್ನ ಆ ಒಂದು ರೈತರ ಕುಟುಂಬಕ್ಕೆ ಏನಿದೆ ಅದನ್ನ ಅವ್ರಿಗೆ ಒಂದು ಬಿಡಿಸ್ಕೊಡ್ಬೇಕು ಅನ್ನೋದು ಈ ಒಂದು ಅಶ್ವಮೇಧ ಯಾಗದ ಗುರಿ ಮತ್ತು ಉದ್ದೇಶ ಆಗಿದೆ. ಅಶ್ವಮೇಧ ಯಾಗ ಅಂತ ಒಂದು ಕರ್ನಾಟಕ ಪರ್ಯಟನೆ ಈ ಒಂದು ನಮ್ಮ ರಾಜ್ಯದ 236 ತಾಲೂಕುಗಳು, ಇನ್ನು ಹೆಚ್ಚಿದೆಯೇನೋ ಗೊತ್ತಿಲ್ಲ, ಅಷ್ಟು ತಾಲೂಕುಗಳು ಮತ್ತೆ 31 ಜಿಲ್ಲೆಗಳು, ನಮ್ಮ ರಾಜ್ಯದ 31 ಜಿಲ್ಲೆಗಳನ್ನು ಭೇಟಿ ಮಾಡಿ ಈ ಒಂದು ರೈತರ ಆತ್ಮಹತ್ಯೆಗಳನ್ನ ತಡೆ ಹಿಡಿಬೇಕು, ನಿರ್ಮೂಲನೆ ಮಾಡಬೇಕು ಅಂತ ಈ ಒಂದು ಯಾತ್ರೆ ಮಾಡ್ತಾ ಇದ್ದೀವಿ. ಈ ಯಾತ್ರೆಗೆ ನಮ್ಮ ರಾಜ್ಯದ ಎಲ್ಲ ಸರ್ಕಾರಿ ಮತ್ತು ಸರ್ಕಾರೇತರ ಸಂಸ್ಥೆಗಳು ಮತ್ತೆ ನಮ್ಮ ಈ ಖಾಸಗಿ MNC ಕಂಪನಿಗಳು ಎಲ್ಲರೂ ಒಂದು ನಿಮ್ಮ ಸಹಕಾರ ಬೇಕಾಗಿದೆ. ಕಾರಣ ಏನಂದ್ರೆ, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ರೈತರ ಆತ್ಮಹತ್ಯೆ ಮಾಡ್ಕೊಳ್ಳೋ ಎರಡನೇ ರಾಜ್ಯ ಅಂತಕ್ಕಂಥ ಒಂದು ಕಳಂಕ ನಮ್ಮ ರಾಜ್ಯಕ್ಕಿದೆ. ದಯವಿಟ್ಟು ಅದೊಂದು ಬದಲಾಗ್ಬೇಕದು. ಯಾವುದೇ ಒಂದು ರೈತರ ನಾನು ಒಂದು ಮನವಿ ಮಾಡ್ಕೊಳ್ಳೋದೇನಂದ್ರೆ, ಆತ್ಮಹತ್ಯೆ ಅಂತ ಒಂದು ನಿರ್ಧಾರಗಳನ್ನ ಮಾಡಕ್ ಹೋಗ್ಬೇಡಿ. ಆ ಒಂದು ಆಪ್ಷನ್ನೇ ಬರಬಾರ್ದು ನಿಮ್ಗೆ. ಯಾಕಂದ್ರೆ ಈ ಮೂಲಕ ರೈತರಲ್ಲಿ ಮನವಿ ಮಾಡ್ಕೊಳ್ಳೋದೇನಂದ್ರೆ, ನಮ್ಮ ನಾಡಿನ ರೈತರಲ್ಲಿ ಮನವಿ ಮಾಡ್ಕೊಳ್ಳೋದೇನಂದ್ರೆ, ನಮ್ಮ ಈ ದೇಶಭಕ್ತಿ ಫೌಂಡೇಶನ್ ನ ಕೊನೆಯಲ್ಲಿ ನಮ್ಮ ವಿಳಾಸ ಇದೆ. ದಯವಿಟ್ಟು ಒಂದು ನಮ್ಮ ಈ ಒಂದು ಫೌಂಡೇಶನ್ಗೆ ನಿಮ್ದು ಒಂದು ಪತ್ರ ಬರೆಯಿರಿ. ಏನ್ ನಿಮ್ಗೆ ಇವಾಗ ಸಂಕಷ್ಟ ಬರ್ತದೆ, ಆ ಒಂದು ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅನ್ನೋ ಒಂದು ಆಲೋಚನೆ ಬಂದಾಗ ನಮ್ ನಂಬರ್ ಕೊಟ್ಟಿರ್ತೇವೆ. ದಯವಿಟ್ಟು ನಂಬರ್ ಸಿಕ್ಕಿದೆ ಅಂತ ಡ್ರೈವ್ ಮಾಡ್ಬೇಕಾದ್ರೆ ಎಲ್ಲ, ಯಾಕಂದ್ರೆ ಸುಮಾರು ನಮ್ಮ ಅಂದಾಜು ಒಂದು 9,000 ಕಿಲೋಮೀಟರ್ ಇದೆ ಈ ಪರ್ಯಟನೆ. ದಯವಿಟ್ಟು ಪದೇ ಪದೇ ಯಾರು, ಯಾಕಂದ್ರೆ ನನ್ಗೆ ಕಾರ್ಗಿಲ್ ಸೈಕಲ್ ಯಾತ್ರೆ ಮಾಡ್ಬೇಕಾದ್ರೆ ಅನುಭವ ಆಗಿದೆ. ಸೈಕಲ್ ತುಳಿಯಕ್ಕೂ ಬಿಡ್ತಾ ಇರ್ಲಿಲ್ಲ, ಅಷ್ಟು ಕಾಲ್ಸ್ ಬರೋದು. ಅವಶ್ಯಕತೆ ಇದ್ದಾಗ ಮಾತ್ರ ದಯವಿಟ್ಟು ಕಾಲ್ ಮಾಡಿ, ಅದ್ ಬಿಟ್ಟು ಪದೇ ಪದೇ ಕಾಲ್ ಮಾಡಕ್ ಹೋಗ್ಬೇಡಿ. ಒಂದು ಸಲ ಮಿಸ್ ಕಾಲ್ ಕೊಟ್ರೆ ಅಥವಾ ಕಾಲ್ ಮಾಡಿದ್ರೆ ನಾನೇ ನಿಮಗೆ ಕಾಲ್ ಮಾಡ್ತೀನಿ, ಮಾತಾಡ್ತೀನಿ.
ವಿಷಯ ಏನಪ್ಪಾ ಅಂದ್ರೆ, ದಯವಿಟ್ಟು ಯಾರಾದ್ರೂ ಸಂಕಷ್ಟದಲ್ಲಿರೋ ರೈತರು ಒಂದೇ ಒಂದು ಪತ್ರ ಬರೀರಿ. ಯಾರೋ ನಿಮ್ಮ ಹಳ್ಳಿ ಮಕ್ಕಳು ಯಾರೋ ಇರ್ತಾರೆ, ಅವ್ರ ಹತ್ರ ಒಂದು ಪತ್ರ ಬರ್ಸಿ. ಅಂಚೆ ವಿಳಾಸ DEVARA MAGA ಯೂಟ್ಯೂಬ್ ಚಾನಲ್ ನಲ್ಲಿ ಇದೆ, ಮತ್ತೆ ನನ್ನ ಫೇಸ್ಬುಕ್ ಐಡಿನಲ್ಲಿ ಇದೆ, DEVARA MAGA ಫೇಸ್ಬುಕ್ ನಲ್ಲೂ ಇದೆ, ಇನ್ಸ್ಟಾಗ್ರಾಮ್ ಅಲ್ಲೂ ಇದೆ, ಎಲ್ಲಾ ಕಡೆ ಪೋಸ್ಟ್ ಮಾಡ್ತೀನಿ. ದಯವಿಟ್ಟು ಪತ್ರ ಬರೀರಿ. ನಮ್ಮ ಟೀಮ್ ಏನಿದೆ, ನಮ್ಮ ಒಂದು ಚಿಕ್ಕ ತಂಡ ಇದೆ, ನಾವು ಬಂದು ನೇರವಾಗಿ ನಿಮ್ಮನ್ನ ಭೇಟಿ ಮಾಡಿ ಅದೇನ್ ಪರಿಹಾರ, ಅದೇನ್ ಸಂಕಷ್ಟ ಇದೆ ಅದನ್ನ ಬಗೆಹರಿಸೋ ಪ್ರಯತ್ನ ಮಾಡೋಣ. ದಯವಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ ಅಂತ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತಾ ಇದೀವಿ. ಈ ಯಾತ್ರೆ ಮೂರು ಹಂತದಲ್ಲಿ ಈ ಪರ್ಯಟನೆ ಇರ್ತದೆ. ಮೊದಲನೇದು, ನಾವು ಈಗ ಏನು ರಾಜ್ಯದ ಎಲ್ಲಾ ಜಿಲ್ಲೆಗಳು ಮತ್ತೆ ಎಲ್ಲಾ ತಾಲೂಕು ಕೇಂದ್ರಗಳಿಗೂ ಭೇಟಿ ಮಾಡಿ ಈ ಒಂದು ಎಲ್ಲಾ ಸರ್ಕಾರಿ ಮತ್ತು ಸರ್ಕಾರೇತರ ಸಂಸ್ಥೆಗಳು, ಖಾಸಗಿ ಸಂಸ್ಥೆಗಳು, MNC ಕಂಪನಿಗಳು ಏನಿದೆ ಅದು ಅವ್ರಿಗೆಲ್ಲರಿಗೂ ಇದ್ರ ಬಗ್ಗೆ ಒಂದು ಮಾಹಿತಿ ಮತ್ತು ಮನವಿ ಕೊಡುವುದಾಗಿರ್ತದೆ. ಎರಡನೇದು, ಈ ಯಾತ್ರೆಯ ಸಂದರ್ಭದಲ್ಲಿ ನಾವು ಈ ಸಂಕಷ್ಟದಲ್ಲಿರುವ ರೈತರು ಈಗ ಏನು ಭೂಮಿಯನ್ನ ಕಳ್ಕೊಂಡಿದ್ದಾರೆ ಅವ್ರದ್ದು ಒಂದು ಪಟ್ಟಿ ಮಾಡ್ಬೇಕಾಗಿದೆ, ಪಟ್ಟಿ ಮಾಡ್ತೀವಿ. ಮುಖ್ಯವಾಗಿ ಈ ಯಾತ್ರೆಯ ಸಂದರ್ಭದಲ್ಲಿ ರಾಜ್ಯದ ವಿಶ್ವವಿದ್ಯಾಲಯಗಳಿಗೂ ಭೇಟಿ ಮಾಡಿ ಅಲ್ಲಿ ಒಂದು ನಮ್ಮ ಏನು ಈ ಕೃಷಿ ವಿಷಯದಲ್ಲಿ ಐಚ್ಛಿಕವಾಗಿ ಕೃಷಿ ವಿಷಯನ ತೆಗೆದುಕೊಂಡು ಏನು ಸ್ನಾತಕೋತ್ತರ ಪದವಿ ಮಾಡ್ತಿದ್ದಾರೆ ಅಥವಾ ಆಲ್ರೆಡಿ ಈ ಒಂದು ಪದವಿ ಪಡೆದಿದ್ದಾರೆ, ಅವರ ಜೊತೆ ಒಂದು ವಿಚಾರ ವಿನಿಮಯ ಮಾಡಿ ಯಾವ ರೀತಿ ಇದನ್ನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಯಾವ ರೀತಿ ನಾವು ಆತ್ಮಹತ್ಯೆಯನ್ನು ತಡೆಗಟ್ಟಬಹುದು ಅನ್ನೋದಕ್ಕೆ ಅದ್ರ ಬಗ್ಗೆ ಒಂದು ವಿಚಾರ ವಿನಿಮಯ ಮಾಡೋದು. ಆಮೇಲೆ ರಾಜ್ಯದ ಎಲ್ಲಾ ರಾಷ್ಟ್ರೀಯ ಸೇವಾ ಯೋಜನಾ ಕೋಶಗಳ ಕೇಂದ್ರಗಳು ಏನಿದೆ, ನಮ್ಮ ಘಟಕಗಳೇನಿದೆ ಅವುಗಳಿಗೆ ಭೇಟಿ ಮಾಡಿ ಅವ್ರ ಜೊತೆ ಒಂದು ವಿಚಾರ ವಿನಿಮಯ ಮಾಡೋದು ಈ ಒಂದು ಯಾತ್ರೆಯ ಮತ್ತೊಂದು ಅಂಶ ಆಗಿರ್ತದೆ. ನಮ್ಮ ಬೆಂಗಳೂರು ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ಒಂದು ಪತ್ರ ಬರ್ದಿದ್ದೀವಿ. ಏನಪ್ಪಾ ಅಂದ್ರೆ, ಈ ಯಾತ್ರೆಯ ಸಂದರ್ಭದಲ್ಲಿ ಕಾರಣಾಂತರಗಳಿಂದ ಏನಾದ್ರೂ ನಮ್ಗೆ ಅಪಘಾತ, ಏನಾದ್ರೂ ಮೆದುಳು ನಿಷ್ಕ್ರಿಯ ಆ ತರ ಏನಾದ್ರು ಬ್ರೈನ್ ಡೆಡ್ ಆಗೋದು, ಯಾಕಂದ್ರೆ ನಾನು ಸುಮಾರು ವರ್ಷ ಮೆಡಿಕಲ್ ಫೀಲ್ಡ್ ಅಲ್ಲಿ ಕೆಲಸ ಮಾಡಿದ್ದೀನಿ. ಆ ತರ ಏನಾರು ಆದ್ರೆ ದಯವಿಟ್ಟು ನಮ್ಮ ಈ ಒಂದು ಅಂಗಾಂಗಗಳನ್ನ ನಾವು ಜೀವಂತವಾಗಿರುವಾಗಾದ್ರೆ ಯಾರಿಗಾದ್ರೂ ಅವಶ್ಯಕತೆ ಇರೋರ್ಗೆ ಅದನ್ನ ಉಚಿತವಾಗಿ ಕೊಟ್ಬಿಡಿ, ದಾನ ಅಲ್ಲ ಅದು, ಉಚಿತವಾಗಿ ತಲುಪಿಸಿ ಕೊಡಿ. ಅದರ ನಂತರ ನಮ್ಮ ಈ ಒಂದು ಕಳೆ ಬರಹ ಏನಿರ್ತದೆ ಅದನ್ನ ನಮ್ಮ ವೈದ್ಯಕೀಯ ಮಹಾವಿದ್ಯಾಲಯದ ಒಂದು ವೈದ್ಯಕೀಯ ತರಬೇತಿಗಾಗಿ ಇದನ್ನ ಬಳಸಬೇಕಾಗಿ ವಿನಂತಿ. ಅದ್ ಬಿಟ್ರೆ ನಮ್ಮ ಅಂತಿಮ ವಿನಂತಿ ಇನ್ನೇನಿಲ್ಲ, ಅಂತಿಮ ವಂದನೆಗಳಿದೆ. ಇದಕ್ಕೆ ನಾನು ಇವಾಗ ಏನೇನ್ ಹೇಳ್ತಾ ಇದ್ದೀನಿ ಇದೆಲ್ಲ ಒಂದು ಮೂಲ ದಾಖಲೆ ಇದೆ, ನಾವು ಅದನ್ನ ನಮ್ಮ ಫೇಸ್ಬುಕ್ ಪೇಜ್ ಅಲ್ಲಿ ಹಾಕ್ತೀವಿ, ದಯವಿಟ್ಟು ನೋಡ್ಕೊಳ್ಳಿ ಯೂಟ್ಯೂಬ್ ಚಾನಲ್ ಅಲ್ಲಿ. ನಮ್ಮ ಒಂದೇ ಒಂದು ಸಂಕಲ್ಪ, ಈ ಯಾತ್ರೆಯ ಅಶ್ವಮೇಧ ಯಾಗದ ಒಂದೇ ಒಂದು ಸಂಕಲ್ಪ ಏನಪ್ಪಾ ಅಂದ್ರೆ, ವಿಶ್ವಸಂಸ್ಥೆ ನಮ್ಮ ಕರ್ನಾಟಕ ರಾಜ್ಯವನ್ನು ರೈತರ ಆತ್ಮಹತ್ಯೆ ಮುಕ್ತ ರಾಜ್ಯವನ್ನಾಗಿ ಅಧಿಕೃತವಾಗಿ ಘೋಷಣೆ ಮಾಡಬೇಕು. ಹಾಗೆ ಈ ಪರ್ಯಟನೆ ಸಂದರ್ಭದಲ್ಲಿ ಯಾತ್ರೆ ಶುರು ಮಾಡಿದ್ಮೇಲೆ ನಾವು ಈ ಕೆಲವೊಂದು ಮೂಲ ದಾಖಲೆಗಳನ್ನ ನಿಮ್ಗೆ ಕೊಡ್ತೇನೆ. ನಮ್ಮ ರಾಜ್ಯದಲ್ಲಿ ಎಷ್ಟು ಸಾವಿರ ಆತ್ಮಹತ್ಯೆಗಳಾಗ್ತಾ ಇದೆ, ಯಾವ್ಯಾವ ಜಿಲ್ಲೆನಲ್ಲಿ ಎಷ್ಟೆಷ್ಟು ಆಗ್ತಾ ಇದೆ, ಯಾವ್ಯಾವ ಕಾರಣಗಳಿಗಾಗ್ತಾ ಇದೆ, ನಿಮ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೇನೆ. ನಾವು ಈಗ ನಾವೆಲ್ಲರೂ ಎಲ್ಲೋ ಒಂದ್ ಕಡೆ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಅಲ್ಲದೆ, ಪ್ರತ್ಯಕ್ಷವಾಗಿ ಅಲ್ಲೇ ಒಂದು ಪರೋಕ್ಷವಾಗಿ ರೈತರ ಆತ್ಮಹತ್ಯೆಗೆ ನಾವೇ ಕಾರಣ ಅನಿಸ್ತಾ ಇದೆ. ಯಾಕಂದ್ರೆ ನಮ್ಮ ನಮ್ಮ ಬದುಕಿನ ಜಂಜಾಟಗಳಲ್ಲಿ, ನಮ್ಮ ನಮ್ಮ ಬದುಕಿನ ಒಂದು ಹೋರಾಟದಲ್ಲಿ ನಾವು ಎಲ್ಲೋ ಒಂದ್ ಕಡೆ ಅವ್ರನ್ನ ಮರ್ತೋಗಿದೀವಿ. ನಮ್ಗೇನು ಬೆಂಗಳೂರಿಗೆ ನಮ್ ಯಾವ್ದೋ ಒಂದು ಮೂಲೆಯಿಂದ ವೆಜಿಟೇಬಲ್ಸ್, ತರಕಾರಿ, ಬೇಳೆ ಪದಾರ್ಥಗಳು, ಸೊಪ್ಪು, ಅದು ಇದು, ಅಕ್ಕಿ, ರಾಗಿ ಅದ್ ಬಂದ್ರೆ ಸಾಕು ನಮ್ಗೆ. ಆ ಒಂದು ಇದ್ರಲ್ಲಿ ಇದೀವಿ. ದಯವಿಟ್ಟು ಅವರು ಅಟ್ಲೀಸ್ಟ್ ನಿಮ್ಮ ಪರವಾಗಿ ನಾನು ಹೋಗ್ತಾ ಇದ್ದೇನೆ. ನೀವು ನನಗೆ ಆ ರೈತರಿಗೆ ನೀವು ಏನಾದ್ರೂ ಹೇಳ್ಬೇಕು ಅನ್ಸಿದ್ರೆ, ಏನಾದ್ರು ಕೇಳ್ಬೇಕಂದ್ರೆ ನೀವು ನನ್ಗೆ ಹೇಳಿ, ನಾನು ಹೋಗಿ ಹೇಳ್ತೀನಿ ಅವ್ರಿಗೆ, ಅವ್ರಿಗೆ ತಲುಪಿಸ್ತೀನಿ. ಅವ್ರಿಗೆ ಒಂದು ಚಿಕ್ಕ ಕೃತಜ್ಞತೆ ಸಲ್ಲಿಸೋಣ. ಕೊನೆ ಪಕ್ಷ ನಮ್ಮ ಏನು ಆಗಿಲ್ಲ ಅಂದ್ರೂ ಕೊನೆ ಪಕ್ಷ ಅವ್ರಿಗೆ ಒಂದು ಚಿಕ್ಕ ಕೃತಜ್ಞತೆ ಸಲ್ಲಿಸೋಣ. ಅವ್ರಿಗೆ ನಾವ್ ಇದೀವಿ ಅನ್ನೋ ಒಂದು ಭರವಸೆ ಮೂಡಿಸೋಣ. ಯಾಕಂದ್ರೆ ಒಂದು ಆತ್ಮಹತ್ಯೆ ಅಂತಕ್ಕಂಥದ್ದು ಆ ಒಂದು ಆಲೋಚನೆ ಬಂದಾಗ ಯಾವ್ದಾದ್ರು ಒಬ್ಬ ವ್ಯಕ್ತಿ ಅಥವಾ ಏನಾದ್ರೂ ಒಂದು ಯಾರೋ ಅವ್ರಿಗೆ ಧೈರ್ಯ ಕೊಡೋರು ಅವ್ರ ಪಕ್ಕ ಇದ್ರೆ ಅವ್ರ ಆಲೋಚನೆ ಮಾಡೋದಿಲ್ಲ. ಈ ಒಂದು ಯಾತ್ರೆಗೆ, ಯಾತ್ರೆಯ ಖರ್ಚಿಗೆ ಮತ್ತೆ ಈ ವಾಹನಕ್ಕೆ, ಫ್ಯೂಲ್ಗೆ, ಪೆಟ್ರೋಲ್ಗೆ ಮತ್ತೆ ನಮ್ಮ ಒಂದು ಖರ್ಚಿಗೆ ಏನ್ ಮಾಡ್ತಾ ಇದೀವಿ ಅಂದ್ರೆ, ನಾವು ಸಸ್ಯಾಶ್ರಮದ ಮೂಲಕ ಈ ಒಂದು ಯಾತ್ರೆಗೆ ಗಿಡಗಳನ್ನ ಕೆಲವೊಂದು ಖಾಸಗಿ ಸಂಸ್ಥೆಗಳಿಗೆ, ಸರ್ಕಾರಿ ಕಚೇರಿಗಳಿಗೆ, ಮತ್ತೆ ವೆಬ್ಸೈಟ್ ಇದೆ. ನೀವು ಈ deshbhaktifoundation.org ನಲ್ಲಿ ವೆಬ್ಸೈಟ್ ಮೂಲಕನೂ ಈ ಗಿಡಗಳನ್ನ ಖರೀದಿಸಬಹುದು. ಈ ಗಿಡಗಳನ್ನ ತಲುಪಿಸಿ ನಾವು ಒಂದು ಚಿಕ್ಕ ನಿಧಿ ಸಂಗ್ರಹ ಮಾಡ್ತಾ ಇದೀವಿ. ಈ ನಿಧಿನ ಸಂಗ್ರಹದ ನಿಧಿ ಯಾವ ರೈತರಿಗೆ ತಲುಪ್ತಾ ಇದೆ, ಎಷ್ಟು ತಲುಪ್ತಾ ಇದೆ, ಯಾವ್ಯಾವ ರೈತರಿಗೆ ನಾವು ಜಮೀನುಗಳನ್ನ ಬಿಡಿಸ್ಕೊಡ್ತಾ ಇದೀವಿ, ಅದೇ ಪ್ರತಿಯೊಂದು ಮಾಹಿತಿಗಳನ್ನು ನಾವು ನಮ್ಮ ವೆಬ್ಸೈಟ್ ಅಲ್ಲೂ ಹಾಕ್ತಿವಿ ಮತ್ತೆ ಯೂಟ್ಯೂಬ್ ನಲ್ಲೂ ಹಾಕ್ತಿವಿ. ದಯವಿಟ್ಟು ಎಲ್ಲರ ಸಹಕಾರ ಇರ್ಲಿ. ನಮ್ಮ ನಾಡಿನ ಜನತೆಯಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ದಯವಿಟ್ಟು ಒಬ್ಬೊಬ್ರು ಒಂದೊಂದು ಗಿಡ ತಗೊಳ್ಳಿ ಅಂತ ಕೇಳ್ತಾ, ನೀವು ಪ್ರತಿದಿನ ಈ ಗಿಡಕ್ಕೆ ನೀರ್ ಹಾಕ್ಬೇಕಾದ್ರೆ ನೀವು ನೆನೆಸ್ಕೊಬೇಕು, ನಿಮಗೋಸ್ಕರ ರಾಜ್ಯದ ಯಾವ್ದೋ ಒಂದು ಮೂಲೆಯಲ್ಲಿ ಒಬ್ಬ ರೈತರು ಕಷ್ಟ ಪಡ್ತಾ ಇದ್ದಾರೆ, ಬೆವರು ಸುರಿಸ್ತಾ ಇದ್ದಾರೆ, ಬಿಸಿಲು ಮಳೆ ಅಲ್ದಲೆ. ಯಾಕಂದ್ರೆ ನಮ್ಮೆಲ್ರಿಗೂ ಒಂದು ಸ್ಯಾಲ್ರಿ ಅನ್ನೋದು, ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಹೋದ್ರೆ ನಮ್ಗೆಲ್ರಿಗೂ ಒಂದು ಸ್ಯಾಲ್ರಿ ಅನ್ನೋದು ಒಂದು ಕನ್ಫರ್ಮ್ ಇರ್ತದೆ. ಪ್ರತಿ ತಿಂಗಳು ನಮ್ಗೆ ಇಂಥ ತಾರೀಕು ಇಂಥ ಡೇಟ್ ನಮ್ಗೆ ಸ್ಯಾಲ್ರಿ ಬರ್ತದೆ, ನಮ್ ಮೆಸೇಜ್ ಬರ್ತದೆ ನಮ್ಮ ಮೊಬೈಲ್ಗಳಿಗೆ ಕ್ರೆಡಿಟ್ ಆಗಿದೆ ಅಂತ. ಬಟ್ ರೈತನಿಗೆ ಯಾವುದೇ ಒಂದು ಗ್ಯಾರಂಟಿ ಇಲ್ದಲೆ ಅವ್ರು ಬೆಳೆಯೋ ಬೆಳೆಗೆ ಎಷ್ಟು ಬೆಲೆ ಇರುತ್ತೆ ಅನ್ನೋದು ಕೂಡ ಅವ್ರಿಗೆ ಒಂದು ಅಂದಾಜಿರೋದಿಲ್ಲ. ಏನಾಗುತ್ತೋ, ಯಾಕಂದ್ರೆ ಮಳೆ ಏಳಿ ಕೇಳಿ ಯಾವ್ದು ಅತಿವೃಷ್ಟಿ ಅನಾವೃಷ್ಟಿಗಳಾಗಿರ್ಬೋದು. ಈ ಒಂದು ಎಲ್ಲಾ ಸಮಸ್ಯೆಗಳನ್ನ ಇಟ್ಕೊಂಡು ಕೂಡ ಆತ ಯಾವುದೇ ರೀತಿ ಭರವಸೆಗಳನ್ನ ಕಳ್ಕೊಳ್ದಲೆ ಒಂದು ಬೆಳೆ ಬೆಳೀತಾ ಇದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ನಾವು ಅವರ ಕಷ್ಟನ ಹಂಚ್ಕೊಳ್ಳೋಣ, ಸಾಧ್ಯವಾದಷ್ಟು ನಮ್ಮ ಪ್ರಯತ್ನ ಮಾಡೋಣ. ಕಳ್ಕೊಳಕ್ ಏನಿದೆ, ಅದೇ ಹೇಳ್ತಾರಲ್ಲ, ನಾನು ಕಾರ್ಗಿಲ್ ಹೋಗ್ಬೇಕಾದ್ರೆ ತುಂಬಾ ಸಲ ಕೇಳ್ತಾ ಇದ್ದೆ ಆ ಹಾಡ್ನ. ಕಾರ್ಗಿಲ್ ಸೈಕಲ್ ಯಾತ್ರೆ ಹೋಗ್ಬೇಕಾದ್ರೆ ಆ ಕಡೆ ಸೋನಮಾರ್ಗ್, ಬಾಲ್ಟಾಲ್ ಎಲ್ಲ ತುಂಬಾ ಕಡಿದಾದ ಪ್ರದೇಶಗಳು. ಏನಾಗಬಹುದು ಏನಾಗಬಹುದು, ಸಾವಿಗಿಂತ ಮಿಗಿಲು ಏನಾಗಬಹುದು ಅಂತ.
ಯಾಕಂದ್ರೆ ಈಗ ನನಗೆ ಕಳ್ಕೊಳ್ಳೋದಕ್ಕೇನು ಇಲ್ಲ. ಸೊ ಆ ನೋವು, ಆ ಆತ್ಮಹತ್ಯೆಯ ನೋವು ಎಲ್ಲ ನಾವು ಆಲ್ರೆಡಿ ಇದು ತುಂಬಾ ನೋಡಿದೀವಿ, ಕಣ್ಣಾರೆ ನೋಡಿದೀವಿ. ಇನ್ನಾದ್ರೂ ನಮ್ಮ ನಾಡಿನ ರೈತರು ಆ ಆತ್ಮಹತ್ಯೆ ಅಂತಕ್ಕಂತ ಒಂದು ಆಲೋಚನೆ ಬರ್ದೇ ಇರೋದಕ್ಕೆ ನಾವು ಬಿಡಬಾರ್ದು ಅಷ್ಟೇ. ಆ ಆಲೋಚನೆ ಅವ್ರು ಮಾಡೇ ಮಾಡ್ತಾರೆ, ಕೆಲವೊಂದು ಮಾನಸಿಕ ಕಾರಣಗಳು ಇರ್ತವೆ. ನಾವು ಅದನ್ನ ತಡೆಯೋಣ, ನಾವು ಹೋಗಿ ಅವ್ರ ಮಧ್ಯೆ ನಿಂತ್ಕೊಳ್ಳೋಣ. ಆತ್ಮಹತ್ಯೆ ಮತ್ತೆ ರೈತರ ಮಧ್ಯೆ ನಾವು ಹೋಗಿ ನಿಂತ್ಕೊಳ್ಳೋಣ. ಅದೇನಾಗುತ್ತೋ ಆಗ್ಲಿ, ಅವ್ರು ಎಷ್ಟೇ ಕಷ್ಟದಲ್ಲಿರ್ಲಿ, ಅದೇನೇ ಸಮಸ್ಯೆಯಲ್ಲಿರ್ಲಿ, ನಾವು ನಮ್ಮ ನಾಡಿನ ರೈತರಿಗೆ ನಾವು ಮಣ್ಣಿದೆ ಗಿಡದಲ್ಲಿ ಮಣ್ಣು ಮುಟ್ಟು ಹೇಳ್ತಾ ಇದೀವಿ. ಆ ನಾಡಿನ ರೈತರಿಗೆ ಒಂದು ಮಾತು ಕೊಡ್ತಾ ಇದ್ದೇವೆ. ಹಿಂದೆ ನಮ್ಮ ರಾಷ್ಟ್ರಧ್ವಜ ಇದೆ, ಈ ಕಡೆ ನಮ್ಮ ಉಚ್ಚ ನ್ಯಾಯಾಲಯ ಇದೆ. ಒಂದು ಅದೇ ಸಾಕ್ಷಿ ನಮ್ಗೆ. ಒಂದು ಒಂದೇನ್ ಹೇಳ್ತಾರಲ್ಲ, ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಇದೆ, ಸ್ವಧರ್ಮೇ ನಿಧನಂ ಶ್ರೇಯಃ ಅಂತ. ಒಂದು ಕಾಯಕ ಅನ್ನೋ ಕೆಲಸ ಅಂತ ರೂಪದಲ್ಲಿ ಇದನ್ನ ಕೈಗೆತ್ಕೊಂಡಿದೀವಿ. ಭಗವಂತನ ಆಶೀರ್ವಾದ ಇದೆ ಅಂತ ನಂಬಿದೀವಿ. ನಿಮ್ಮ ಎಲ್ಲರ ನಾಡಿನ ಜನರ ಆಶೀರ್ವಾದ ಇರ್ಲಿ. ಜೈ ಹಿಂದ್, ವಂದೇ ಮಾತರಂ.